ಹಲೋ, ನಮಸ್ಕಾರ ಆತ್ಮೀಯರೇ. ನಾನು ಸ್ವಲ್ಪ ನಿಮ್ಮ ಮುಖ ತೋರಿಸ್ತೇನೆ ನೋಡಿ. ಇವತ್ತು ನಾವು ಕರ್ನಾಟಕ ಮತ್ತು ಗೋವಾ ಗಡಿ ರಾಜ್ಯದಲ್ಲಿರುವಂತಹ ಗಡಿ ಸಮಸ್ಯೆಗೆ ಕಾರಣ ಆದಂತಹ ಒಂದು ವಿಶೇಷ ನದಿ ಯಾವುದಪ್ಪ ಅಂದರೆ ಮಲಪ್ರಭಾ ನದಿ. ಆ ಮಲಪ್ರಭಾ ನದಿಯ ಉಗಮ ಸ್ಥಾನಕ್ಕೆ ನಾವು ಬಂದಿದ್ದೇವೆ. ಇದು ಖಾನಾಪುರ ತಾಲೂಕಿನ ಕನಕುಂಬಿ ಅನ್ನುವಂಥ ಊರಲ್ಲಿ ಬರ್ತದೆ. ಕನಕುಂಬಿ ಅನ್ನುವಂಥದ್ದು ಗೋವಾ ರಾಜ್ಯದಿಂದ ಬರುವಾಗ ಚೋರ್ಲಾ ಘಾಟಿ ಹತ್ತಿದ ನಂತರ ಸಿಗುವಂಥ ಊರು ಇದು. ಮಲಪ್ರಭಾ ನದಿಯ ಉಗಮ ಸ್ಥಾನ. ಆ ಉಗಮ ಸ್ಥಾನ ಆಗಿರುವಂಥ ಜಾಗ ಇದು ಹೌದು ನೋಡಿ. ಇಲ್ಲೇ ನದಿ ಹುಟ್ಟುತ್ತದೆ. ಅದ್ರ ಪಕ್ಕದಲ್ಲಿರುವಂಥ ಒಂದು ದೇವಸ್ಥಾನದ ಮಾವುಲಿ ದೇವಸ್ಥಾನ ಅಂತ. ಮಾವುಲಿ ಅಂತಂದ್ರೆ ಮರಾಠಿ ಭಾಷೆಯಲ್ಲಿ ತಾಯಿಯ ದೇವಸ್ಥಾನ ಅಂತ, ಮಾತೆ ಅನ್ನುವಂಥದ್ದು. ಹಾಗಾಗಿ ಇದು ಮಾವುಲಿ ದೇವಸ್ಥಾನ, ಈ ಭಾಗದ ಪ್ರಸಿದ್ಧ ದೇವಸ್ಥಾನ. ಹಾಗೆಯೇ ಆ ನದಿ ಉಗಮ ಸ್ಥಾನ ಆದದ್ದು, ಉಗಮವಾದದ್ದು ಜಾಗ ಇಲ್ಲೇ ಆಗುತ್ತೆ ನೋಡಿ. ಇಲ್ಲಿಂದ ಹೀಗೆ ಹರ್ಕೊಂಡು ಹೋಗ್ತಾ ಇರ್ತದೆ. ಈ ಒಳಗಡೆಯಿಂದ ಸುರಂಗ ಮಾರ್ಗದಲ್ಲಿ ಅಲ್ಲಿ ಮುಂದೆ ಹೋದಂತೆ ಹೋದಂತೆ ಕೇವಲ 10 ಕಿಲೋಮೀಟ್ರ್ ಕೆಳಗಡೆ ಹೋದಾಗ ಅದು ಸ್ವಲ್ಪ ಸುಮಾರು ದೊಡ್ಡ ನದಿಯಾಗಿ, ಖಾನಾಪುರಕ್ಕೆ ಹೋದಾಗ ಮಹಾ ಮತ್ತು ದೊಡ್ಡ ನದಿಯಾಗ್ತದೆ. ಈ ನದಿಗೆ ಕೆಳಗಡೆ ಎಲ್ಲಿ ಅಂತಂದರೆ ನವಿಲು ತೀರ್ಥ ಅನ್ನುವಂಥ ಡ್ಯಾಮ್ ಕಟ್ಟಿದ್ದಾರೆ. ಆ ನವಿಲು ತೀರ್ಥ ಡ್ಯಾಮಿನಿಂದ ನೀರು ಕುಡಿಯೋಕ್ಕೆ ಸಪ್ಲೈ ಆಗ್ತದೆ ಧಾರವಾಡ ಮತ್ತು ಹುಬ್ಬಳ್ಳಿ ನಗರಗಳಿಗೆ. ನೋಡಿ, ಅದು ಉಗಮ ಸ್ಥಾನ ತೋರಿಸ್ತೀನಿ ನಿಮಗೆ. ಹೀಗೆ ಜಂಬಿಟ್ಟಿಗೆ ನೋಡಿ, ಇದು ನಾವು ಚಿರೇಕಲ್ ಅಂತ ಹೇಳ್ತೀವಿ ಈ ಭಾಗದಲ್ಲಿ, ಜಂಬಿಟ್ಟಿಗೆ ಅಂತ ಕರೀತಾರೆ. ಆ ಜಂಬಿಟ್ಟಿಗೆಗಳು ಹೇರಳವಾಗಿ ಸಿಗುವಂತಹ ಪ್ರದೇಶ ಇದು. ಮನೆ ಕಟ್ಟಲಿಕ್ಕೆ ಬೇಕಾಗುವಂಥ ಇಟ್ಟಿಗೆಯನ್ನು ಇದು ಮಾಡ್ತಾರಲ್ಲ, ಅದು ಬಹಳ ಹೆಚ್ಚಿನ ಪ್ರಮಾಣ ಸಿಗುವಂಥ ಜಾಗ ಇದು. ಹೀಗೆ ಬಂದಾಗ ನೋಡಿ, ಹೀಗೆ ಇದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅಪಾಯ ಆಗಬಾರ್ದಂತ. ಹೀಗೆ ಪಕ್ಕದಲ್ಲಿ ರಸ್ತೆ ಮಾಡಿದ್ದಾರೆ ನೋಡಿ. ನಮ್ಮ ಜನ ನೋಡ್ತಾ ಇದ್ದಾರೆ. ಹೀಗೆ ಎಳ್ಕೊಂಬಂದು ಇದು ಕಾವೇರಿ ತೀರ್ಥೋದ್ಭವ ಹೇಗಿದೆ ಹಾಗೆ ಮಲಪ್ರಭಾದ ಉದ್ಭವ ತೀರ್ಥ ಅಥವಾ ತೀರ್ಥೋದ್ಭವ ಅಂತ ಹೇಳ್ತೇವೆ. ಹಾಗೆ ಇಲ್ಲಿಂದ ಮಲಪ್ರಭೆ ಅಂತರ್ಗತವಾಗಿ ಹರಿದು ಈ ಕಡೆ ಹೋಗಿ ಮುಂದೆ ನದಿಯಾಗಿ ಇಲ್ಲಿ ನೋಡಿ, ಹೀಗೆ ತೋರಿಸ್ಬೇಕಂದ್ರೆ ನಿಮಗೆ ಈ ಭಾಗದಲ್ಲಿ ಒಂದು ಪರ್ವತ ಶ್ರೇಣಿ ಹೋಗುತ್ತೆ, ಈಚೆ ಕಡೆ ಮತ್ತೊಂದು ಪರ್ವತ ಶ್ರೇಣಿ ಹೋಗುತ್ತೆ. ಈ ಎರಡೂ ಪರ್ವತ ಶ್ರೇಣಿಗಳ ಮಧ್ಯೆ ಇದೆ ನದಿಯಾಗಿ ಹರಿತಾ ಹೋಗ್ತದೆ. ಅದರ ಮೂಲ ಸ್ಥಾನ ಇದು. ಇವತ್ತು ವಿಶೇಷವಾಗಿ ಬರಬೇಕಂತ ಬಂದಿದ್ವಿ. ಅದರ ಆಚೆಗೆ ಇರುವಂಥದ್ದು ಅದು ಮಾವುಲಿ ದೇವಸ್ಥಾನ. ನೋಡಿ, ಮುಂದಿನ ಪ್ರವಾಸದ ವಿವರ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.